ನಮಸ್ತೆ, ನಾನು ನಿಮ್ಮ Suryanarayana Acharya Guruji. Chitraloka ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಕ್ಕಂಥ ವಿಷಯ ಬಂದು ಬ್ಲ್ಯಾಕ್ ಮ್ಯಾಜಿಕ್. ಸೊ ಅಂತಂದರೆ ಮಾಟ ಮಂತ್ರ ಮನುಷ್ಯನ ಜೀವನದಲ್ಲಿ ಯಾವಾಗ ಆಗತ್ತೆ, ಏನಕ್ಕಾಗತ್ತೆ, ಇದರ ಪರಿಣಾಮಗಳೇನು, ಇದು ಏನಕ್ಕೆ ಬರುತ್ತೆ, ಇದು ಖಂಡಿತ ನಿಜಾನ, ಮಾಟ ಮಂತ್ರ ಇದೆಯಾ ಇಲ್ಲ ಸುಮ್ಮನೆ ಒಂದು ಏನೋ ಒಂದು ಹೇಳ್ತಿದ್ದಾರಾ ಅಂತಲ್ಲ. ಖಂಡಿತ ಏನಂತ ಹೇಳಿದ್ರೆ, ನೀವು ದೇವ್ರನ್ನ ಎಷ್ಟು ಒಂದು ಪರವಾಗಿ ನಂಬ್ತಿರೋ ಅದೇ ರೀತಿ ಕೆಟ್ಟ ಶಕ್ತಿಗಳು ಕೂಡ ಇದೆ. ದುಷ್ಟ ಶಕ್ತಿಗಳನ್ನ ಉಪಯೋಗಿಸ್ಕೊಂಡು ಒಬ್ಬ ಮನುಷ್ಯನಿಗೆ ಕೆಟ್ಟ ಕೆಡಕನ್ನು ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಯೂಶ್ವಲ್ ಆಗಿ ನೋಡಿ, ಒಬ್ಬ ಮನುಷ್ಯನ ಜಾತಕದಲ್ಲಿ ಅವರ ಟೈಮು ತುಂಬ ವೀಕಾಗಿ ನಡೀತಾ ಇದ್ದರೆ, ಅಂದರೆ ಯೂಶ್ವಲ್ ಆಗಿ ರಾಹು ದಶೆ, ಶನಿ ದಶೆ, ಕೇತು ಮಹಾದಶೆ ನಡಿಬೇಕಾದ್ರೆ ಮನುಷ್ಯನ ಜಾತಕದಲ್ಲಿ ಏನಾಗುತ್ತೆ ಅಂತಂದರೆ ಟೈಮು ಸ್ವಲ್ಪ ವೀಕ್ ಇರುತ್ತೆ. ಇನ್ ಕೇಸು ರಾಹು ಕೇತು ಶನಿ ವೀಕ್ ಆಗಿದ್ದಾರೆ ಅಂತ ಅಂದ್ಕೊಳ್ಳಿ ಆ ಜಾತಕದಲ್ಲಿ, ಒಬ್ಬ ಮನುಷ್ಯನ ಜಾತಕದಲ್ಲಿ. ಆ ವೀಕ್ ಆಗಿರೋ ಮನುಷ್ಯನ ಜಾತಕದಲ್ಲಿ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಯಾರಾದರೂ ಒಂದು ಪ್ರಯೋಗನ ಮಾಡಿದ್ರೆ ಬೇಗ ಅಂಥವ್ರಿಗೆ ತುಂಬಾ ನೆಗೆಟಿವ್ ರಿಸಲ್ಟ್ಸ್ಗಳು ಬರ್ತವೆ. ಅದೇ ನೋಡಿ, ಈಗ ಎಕ್ಸಾಂಪಲ್ ಕೊಡ್ತೀನಿ. ಒಂದು ಗುರು ಮಹಾದಶೆ ನಡೀತಾ ಇದೆ ಅಂತ ಅಂದ್ಕೊಳ್ಳಿ ಒಬ್ರಿಗೆ. ಸೊ ಗುರು ತುಂಬ ಕಾರಕ ಗ್ರಹ, ಜಾತಕದಲ್ಲಿ ತುಂಬ ಪವರ್ಫುಲ್ ಆಗಿದೆ ಅಂತ ಅಂದ್ಕೊಳ್ಳಿ ಗುರು. ಆಗ ಏನಾಗುತ್ತೆ, ಮಾಟ ಮಂತ್ರ ಅವ್ರ ಮೇಲೆ ಎಷ್ಟು ಪ್ರಯೋಗ ಮಾಡಿಸಿದ್ರು ಪ್ರಯೋಜನನೇ ಇಲ್ಲ. ಅವ್ರ ಮೇಲೆ ಏನು ಮಾಡಿದ್ರು ಕೂಡ ಮಾಟ ಮಂತ್ರ ಆಗೋದು ಇಲ್ಲ. ಆ್ಯಂಡ್ ಮಾಟ ಮಂತ್ರ ಮಾಡಿರೋರಿಗೆ ಅದು ರಿವರ್ಸ್ ಆಗಿಬಿಡುತ್ತೆ. ಸೊ ಇದಕ್ಕೆ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಾಲಚಕ್ರದಲ್ಲಿ ಮನುಷ್ಯನಿಗೆ ಎಲ್ಲ ಸಮಯನೂ ಕೂಡ ಸ್ಟ್ರಾಂಗ್ ಆಗಿರೋದಿಲ್ಲ. ಒಂದು ಸಮಯ ತುಂಬಾ ವೀಕ್ ಆಗ್ಬೋದು, ಒಂದು ಸಮಯ ತುಂಬಾ ಸ್ಟ್ರಾಂಗ್ ಆಗಿರ್ಬೋದು. ಸೊ ಹಾಗೆ ಜಾತಕದಲ್ಲಿ ಏನಾಗುತ್ತೆ, ಮಾಟ ಮಂತ್ರ ನಿಜವಾಗ್ಲೂ ನಡೆಯುತ್ತಾ? ಜಾತಕ ಯಾರಿಗೆ ಮಾಟ ಮಂತ್ರ ತುಂಬ ಕಷ್ಟ ಕೊಡುತ್ತೆ ಅಂತ ಹೇಳಿದ್ರೆ, ಬರೀ ರಾಹು ಕೇತು ಶನಿ ದಶೆ ನಡೀತಾ ಇದ್ರೇ ಅಲ್ಲ, ಜಾತಕದಲ್ಲಿ ಈಗ ನೋಡಿ, ಜಾತಕದಲ್ಲಿ ಚಂದ್ರ ರಾಹು ಒಂದು ಕಾಂಬಿನೇಷನ್ ಇದ್ರೆ ಇದು ಮಾಟ ಮಂತ್ರ ಮಾಟ ಮಂತ್ರ ಮಾಡಿಸಿದರೆ ಅಂತ ಒಂದು ಅರ್ಥ. ಅದೇ ರೀತಿ ಸೂರ್ಯ ಮತ್ತು ರಾಹು ಇದ್ರೂ ಕೂಡ ಬ್ಲ್ಯಾಕ್ ಮ್ಯಾಜಿಕ್ಗೆ ತುತ್ತಾಗ್ತಾನೆ ಮನುಷ್ಯ. ಅದನ್ನು ಶಾ ವೇದಿಕ್ ಆಸ್ಟ್ರಾಲಜಿಲಿ ಈ ರೀತಿ ಸೂರ್ಯ ಮತ್ತು ಚಂದ್ರನ ಜೊತೆ ರಾಹು ಕೇತುಗಳು ಸೇರಿಕೊಂಡ್ರೆ ಜಾತಕದಲ್ಲಿ ಇದು ಬ್ಲ್ಯಾಕ್ ಮ್ಯಾಜಿಕ್ ಯೋಗ ಅಂತ ಸ್ಪಷ್ಟನೆ ಮಾಡ್ಬೋದು ವೇದಿಕ್ ಆಸ್ಟ್ರಾಲಜಿಲಿ. ಸೊ ಈಗ ಏನಾಗುತ್ತೆ, ಸೂರ್ಯನ ಜೊತೆ ರಾಹು ಇದ್ರೆ ಏನಾಗುತ್ತೆ, ಚಂದ್ರನ ಜೊತೆ ರಾಹು ಇದ್ರೆ ಏನಾಗುತ್ತೆ, ಅವರು ಬ್ಲ್ಯಾಕ್ ಮ್ಯಾಜಿಕ್ ತುಂಬ ಈಸಿಯಾಗಿ ಅಟ್ಯಾಕ್ ಆಗುತ್ತೆ. ಯಾವ ಥರ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ? ಯೂಶ್ವಲ್ ಆಗಿ ಏನೋ ಒಂದು ಅವರು ದುಷ್ಟಶಕ್ತಿಗಳನ್ನ, ದುಷ್ಟ ದೇವತೆಗಳನ್ನ ಆವಾಹನೆ ಮಾಡಿಕೊಂಡು ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದನ್ನು ಕಲ್ತಿರ್ಬೋದು. ಬಟ್ ಈ ರೀತಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಾಗ ಇದರಿಂದ ಹೊರಗೆ ಬರೋದು ಹೇಗೆ, ದೈವಶಕ್ತಿಯನ್ನು ನಾವು ಹೇಗೆ ಬಲಪಡಿಸ್ಕೋಬೇಕು, ಜಾತಕದಲ್ಲಿ ಹೇಗೆ ನಾವು ಸ್ಟ್ರೆಂತ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಜಾತಕದಲ್ಲಿ ಫಸ್ಟು ಗುರು ಹೇಗಿದ್ದಾರೆ, ನಮ್ಮ ಜಾತಕದಲ್ಲಿ ಗ್ರಹಗಳು ಹೇಗಿದೆ, ಸ್ಥಿತಿಗತಿಗಳೇನಿದೆ ಅಂತ ಫಸ್ಟು ನೋಡ್ಕೋಬೇಕು. ಸೊ ಈಗ ರಾಹು ದಶೆನೇ ನಡೀತಾ ಇದೆ ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ ಚಂದ್ರ ರಾಹು ಕಾಂಬಿನೇಷನ್ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಅಂದ್ಕೊಳ್ಳಿ ಒಬ್ಬ ಮನುಷ್ಯನ ಮೇಲೆ. ಈಗ ಇದರಿಂದ ಹೊರಗಡೆ ಬರೋದು ಹೇಗೆ, ಹೊರಗಡೆ ಹೇಗೆ ಬರ್ತಾನೆ ಅಂತಂದರೆ ಇದಕ್ಕೆ ಕೆಲವೊಂದು ರೆಮಿಡಿಗಳಿವೆ.
ಈಗ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ ಇದರಿಂದ ಹೊರಗಡೆ ಹೆಂಗೆ ಬರಬೇಕು ಅಂತಂದರೆ ಬಿಳಿ ಸಾಸಿವೆ ತೊಗೋಬೇಕು. ಬಿಳಿ ಸಾಸಿವೆ ಸ್ವಲ್ಪ ತೊಗೊಂಡು ಒಂದು ಐದು ಮೆಣಸಿನ್ಕಾಯಿ, ಒಂದು ಇಡೀ ಕಲ್ಲುಪ್ಪು, ಎರಡು ಗೋಮಾತಿ ಚಕ್ರ, ಇಷ್ಟನ್ನು ಕೂಡ ಒಂದು ಪ್ಲೇಟಲ್ಲಿ ಹಾಕಿ ಹತ್ತು ಸರಿ ಕ್ಲಾಕ್ ವೈಸು ತಲೆಯಿಂದ ಹತ್ತು ಸರಿ ಆ್ಯಂಟಿ ಕ್ಲಾಕ್ ವೈಸು ದೃಷ್ಟಿ ತೆಗೆದು ಅದನ್ನು ಮಂಗಳವಾರ ಶನಿವಾರ ಬೆಂಕಿಗೆ ಹಾಕಬೇಕು. ಅಂದರೆ ಈಜಲಲ್ಲಿ ಸ್ವಲ್ಪ ಬೆಂಕಿ ಮಾಡಿಕೊಂಡು ಆ ಬೆಂಕಿಗೆ ಹಾಕಬೇಕು. ಆ ಬೆಂಕಿಲಿ ಹಾಕಿದಾಗ ಏನಾಗುತ್ತೆ, ಬ್ಲ್ಯಾಕ್ ಮ್ಯಾಜಿಕ್ ನಿಮಗೆ ಯಾರು ಮಾಡಿದ್ದಾರೆ ಆ ಬ್ಲ್ಯಾಕ್ ಮ್ಯಾಜಿಕ್ ಒಂದು ಪ್ರಾಬ್ಲಮ್ ಏನಿದೆ ಅದು ರಿಡಕ್ಷನ್ ಆಗಿಬಿಡುತ್ತೆ. ಅದು ಬ್ಲ್ಯಾಕ್ ಮ್ಯಾಜಿಕ್ಕು ನಿಮಗೆ ಕಟ್ ಆಗಿಬಿಡುತ್ತೆ ಅಲ್ಲಿ. ಅಂದರೆ ಕಟ್ ಅಂದರೆ ಕಂಪ್ಲೀಟಾಗಿ ಅದು ಸಿವಿಯರಿಟಿ ಲೆವೆಲ್ ನೋಡಬೇಕು, ಯಾವ ಥರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅದು ಕೂಡ ನೋಡಬೇಕು. ಏನಾಗಬಹುದು, ಇದು ರೆಮಿಡಿಯಲ್ಲಿ ಹೋಗುತ್ತಾ ಅಂತ ನೋಡಬೇಕು. ಈ ರೆಮಿಡಿಯಲ್ಲಿ ಹೋದರೆ ರೆಮಿಡಿ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ತುಂಬ ಸಿವಿಯರಿಟಿ ಲೆವೆಲ್ ತುಂಬ ಜಾಸ್ತಿ ಇದೆ ಅಂತ ಅಂದ್ಕೊಳ್ಳಿ. ಎಕ್ಸಾಂಪಲು, ಈಗ ಬ್ಲ್ಯಾಕ್ ಮ್ಯಾಜಿಕ್ ಯಾವುದೋ ಒಂದು ಏನೋ ಯೂಶಲ್ ಆಗಿ ಹಂದಿ ಮಾಡಿ ಮಾಡ್ತಾರೆ, ಹಂದಿನ ಬಲಿ ಕೊಟ್ಬಿಟ್ಟೆಲ್ಲ ಮಾಡ್ತಾರೆ, ಕೋಳಿ ಕುರಿಗಳನ್ನ ಏನೋ ಪ್ರಾಣಿಗಳನ್ನ ಬಲಿ ಕೊಟ್ಟು ಮಾಡ್ತಾರೆ. ಈ ರೀತಿ ಸ್ಟ್ರಾಂಗ್ ಆಗಿ ಬಲಿ ಕೊಟ್ಟು ದುಷ್ಟಶಕ್ತಿಗಳನ್ನ ಯೂಸ್ ಮಾಡಿಕೊಂಡು ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಕೊಂಡಿದ್ರೆ ಆಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಸುದರ್ಶನ ನಾರಸಿಂಹ ಹೋಮ ಅಂತ ಮಾಡ್ತೀವಿ. ಸುದರ್ಶನ ಹೋಮ ಏನಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ ದೃಷ್ಟಿ ದೋಷ ತೆಗೆಯೋದಕ್ಕೆ, ನರದೃಷ್ಟಿ, ಪ್ರೇತ ದೃಷ್ಟಿ, ಪ್ರೇತಘೋಷ, ಅದರದ್ದು ಅಲ್ ಅದಷ್ಟೇ ಅಲ್ಲದೆ ಬ್ಲ್ಯಾಕ್ ಮ್ಯಾಜಿಕ್ ಆಗಲಿ, ಶತ್ರುನಾಶನ ಆಗಲಿ, ಗ್ರಹಗಳ ಒತ್ತಡ, ಗ್ರಹಗಳಲ್ಲಿ ಏನಾದರೂ ಒತ್ತಡ ಆಗಿ ತುಂಬ ಕೆಟ್ಟ ಪರಿಸ್ಥಿತಿಲಿ ಗ್ರಹಗಳಿದ್ದಾಗ ಈಗ ನಾವೇನು ಮಾಡ್ತೀವಿ ಅಂದರೆ ಸುದರ್ಶನ ನಾರಸಿಂಹ ಹೋಮನ ಮಾಡ್ತೀವಿ. ಸುದರ್ಶನ ನಾರಸಿಂಹ ಹೋಮ ಒಂದು, ಇನ್ನೊಂದು ಆಲ್ಟರ್ನೇಟಿವ್ ಆಗಿ ಪ್ರತ್ಯಂಗಿರ ಮಹಾಪ್ರತ್ಯಂಗಿರ ಹೋಮನೂ ಕೂಡ ಮಾಡ್ಬೋದು. ತುಂಬ ಒಬ್ಬ ಮನುಷ್ಯನಿಗೆ ಜ ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಯೋಗ ಕಾಡ್ತಿದೆ, ಪದೇ ಪದೇ ಅವ್ರ ಮೇಲೆ ಏನೋ ಒಂದು ಪ್ರಯೋಗ ಮಾಡಿದ್ದಾರೆ, ಗೊಂಬೆ ಪ್ರಯೋಗ ಮಾಡಿರ್ತಾರೆ, ನಾನಾ ರೀತಿ ಪ್ರಯೋಗಗಳಿವೆ ಬ್ಲ್ಯಾಕ್ ಮ್ಯಾಜಿಕ್ಕಲ್ಲಿ. ಈ ರೀತಿ ಪ್ರಯೋಗಗಳು ಮಾಡಿ ತೊಂದರೆಗೀಡಾದವ್ರನ್ನ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ ಸುದರ್ಶನ ನಾರಸಿಂಹ ಹೋಮ ಮಾಡಬೇಕು. ಇಲ್ಲ ಅಂತಂದರೆ ಮಹಾಪ್ರತ್ಯಂಗಿರ ಹೋಮ ಮಾಡಿದ್ರೆ ಯಾರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ ಅದು ಅವ್ರಿಗೆ ರಿವರ್ಸ್ ಹೊಡೆದ್ಬಿಡುತ್ತೆ. ಸೊ ಸ್ಟ್ರಾಂಗಾಗಿ ದೈವಶಕ್ತಿನ ನಂಬಿರೋರು ಯಾವತ್ತೂ ಸೋತಿಲ್ಲ. ಯಾವುದೇ ದುಷ್ಟಶಕ್ತಿಗಳು ಬಂದರೂ ಕೂಡ ದೈವಶಕ್ತಿ ಸಪೋರ್ಟ್ ತೊಗೊಂಡೇ ದುಷ್ಟಶಕ್ತಿಗಳಾಗಿರೋದೇ ಹೊರತು ದುಷ್ಟಶಕ್ತಿಗಳು ದೈವಶಕ್ತಿ ಮುಂದೆ ಯಾವತ್ತೂ ಗೆಲ್ಲೋದಕ್ಕಾಗೋದಿಲ್ಲ. ಸೊ ನಾನು ನಿಮಗೆ ಏನಂತ ಹೇಳ್ತೀನಿ ಅಂತಂದರೆ, ಯಾವುದೇ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆದರೂ ಕೂಡ ಯಾರು ಹೆದರ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ ತಕ್ಕ ಹಾಗೆ ಏನು ರೆಮಿಡಿ ಮಾಡಬೇಕು ಆ ರೆಮಿಡಿನ ಮಾಡಿ. ಇಷ್ಟಲ್ಲದೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋರ್ಗೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಒಂದು ಲೋಟದಲ್ಲಿ ಉಪ್ಪು, ಒಂದು ಕ ಒಂದು ಲೋಟದಲ್ಲಿ ಉಪ್ಪು ಹಾಕ್ಕೊಂಡು ಅದಕ್ಕೆ ನೀರು ಹಾಕಿ ನಿಮ್ಮ ತಲೆ ಹತ್ರ ಸೈಡಲ್ಲಿ ಮಡಗಿ ಡೈಲಿ ನಿದ್ರೆ ಮಾಡಬೇಕು. ಬೆಳಗ್ಗೆ ಎದ್ದು ಅದನ್ನು ಒಂದು ನಾನ್ನೂರು ಐನೂರು ಮೀಟ್ರ್ ದೂರದಲ್ಲಿ ಹೋಗಿ ಅದನ್ನು ಎಲ್ಲಾದರೂ ದೂರದಲ್ಲಿ ಮರದ ಹತ್ರ ಎಲ್ಲ ಎಲ್ಲಾದರೂ ಅದನ್ನ ಚೆಲ್ಲಬೇಕು. ಈ ರೀತಿ ಒಂದು ಹತ್ತು ಹದಿನೈದು ದಿನ ಮಾಡಿ. ಹತ್ತು ಹದಿನೈದು ದಿನ ನೀವು ಮಾಡಿದಾಗ ಮನೇಲಿರೋ ನೆಗೆಟಿವಿಟಿ, ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಅದು ಉಪ್ಪೆಲ್ಲ ಎಳ್ಕೊಳ್ಳುತ್ತೆ. ಅದು ಎಳ್ಕೊಂಡು ನಿಮಗೆ ಹೊರಗಡೆ ನೀವು ಇದು ಮಾಡ್ಬೋದು. ಮತ್ತು ನಿಮಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾದಾಗ ಯೂಶ್ವಲ್ ಆಗಿ ನೀವು ಏನು ಮಾಡ್ಬೋದು ಅಂತ ಹೇಳಿದ್ರೆ ಬಗಲ್ಮುಖಿ ಮಂತ್ರನ ಜಪ ಮಾಡ್ಬೋದು. ಓಂ ಶ್ರೀಂ ಹ್ರೀಂ ಕ್ಲೀಂ ಬಗಲ್ಮುಖಿ ದೇವೇ ನಮಃ ಅಂತ ಈ ಮಂತ್ರನ ನೂರ ಎಂಟು ಸರಿ ಡೈಲಿ ಜಪ ಮಾಡಿದ್ರೆ ನಿಮಗೆ ಶತ್ರುಗಳ ನಾಶನ ಆಗುತ್ತೆ, ಶತ್ರುಗಳು ದೂರ ಆಗ್ತಾರೆ. ಮಹಾಪ್ರತ್ಯಂಗಿರ ಮಂತ್ರ ಜಪ ಮಾಡ್ಬೋದು. ನರಸಿಂಹಸ್ವಾಮಿ ಒಂದು ಪೂಜೆ, ನರಸಿಂಹಸ್ವಾಮಿ ಒಂದು ಆರಾಧನೆ ಮಾಡ್ಕೊಳ್ಳೋದ್ರಿಂದ ಕೂಡ ದುಷ್ಟಶಕ್ತಿಗಳನ್ನ ತೆಗಿಬೋದು ಅಂತ ಶಾಸ್ತ್ರ ಹೇಳುತ್ತೆ. ಇದಲ್ಲದೆ ಬ್ಲ್ಯಾಕ್ ಮ್ಯಾಜಿಕ್ಕಲ್ಲಿ ನೋಡಿ ಇದು ಏನಾಗ್ಬೋದು, ಪರಿಣಾಮಗಳೇನಾಗ್ಬೋದು ಮನಸ್ಸಿಗೆ, ಒಬ್ಬ ಮನುಷ್ಯನಿಗೆ ಮಾನಸಿಕ ಪರಿಸ್ಥಿತಿ ಕೂಡ ಬ್ಲ್ಯಾಕ್ ಮ್ಯಾಜಿಕಲ್ಲಿ ಆಗ್ಬೋದು. ಕೆಲವ್ರಿಗೆ ವಿಪರೀತವಾದ ಆರೋಗ್ಯ ಸಮಸ್ಯೆಗಳು ಬರ್ಬೋದು, ಪದೇ ಪದೇ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ಬೋದು. ಇದೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಬರ್ತವೆ. ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೂ ಕೂಡ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತವೆ. ತುಂಬ ಚೆನ್ನಾಗಿರೋ ವ್ಯಕ್ತಿ ಆ ಕಾಲದಲ್ಲಿ ಅಷ್ಟು ಚೆನ್ನಾಗಿದ್ದ, ಈಗ ಈ ಕಾಲದಲ್ಲಿ ಹಿಂಗಾಗಿದ್ದಾರೆ ಅಂತಂದರೆ ಕಾರಣ ಬ್ಲ್ಯಾಕ್ ಮ್ಯಾಜಿಕ್ಕು ಕೂಡ ಆಗ್ಬೋದು. ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಹೆಲ್ತ್ ಇಶ್ಯೂಸು ಗೊತ್ತೇ ಆಗಲ್ಲ, unexpected health issues, C T ಸ್ಕ್ಯಾನಲ್ಲೂ ಸಿಗಲ್ಲ, ಎಮ್ ಆರ್ ಐಲ್ಲೂ ಸಿಗಲ್ಲ. ಇಂಥ ಒಂದು ಹೆಲ್ತ್ ಇಶ್ಯೂಸ್ಗೆ ಯೂಶಲ್ ಆಗಿ ಇದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರುತ್ತೆ ಅಂತ ನಾವು ದೃಢಪಡಿಸ್ಬೋದು. ಆ್ಯಂಡ್ ರಾಹುಕೇತುಗಳು ತೊಂದರೆ ಆಗಿದ್ರೂ ಕೂಡ ಈ ರೀತಿ ನಿಮಗೆ ಹೆಲ್ತ್ ಪ್ರಾಬ್ಲಮ್ಸ್ಗಳು ಬರ್ತವೆ. ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗೊತ್ತಾಗದೇ ಇರ್ತಕ್ಕಂಥ ಒಂದು ಕಾಯಿಲೆಗಳು, ನಿಮ್ಮಲ್ಲಿ ಎಷ್ಟು ಜನಗಳಿಗೆ ಗೊತ್ತಾಗದೇ ಇರೋ ಕಾಯಿಲೆಗಳಿದೆಯೋ ಅದಕ್ಕೆಲ್ಲ ಪರಿಹಾರ ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಪೂಜೆ ಅಂತ ಇದು ಸುದರ್ಶನ ನರಸಿಂಹ ಮಾಡಿಸಿ, ಇಲ್ಲ ಅಂತಂದರೆ ಪ್ರತಿ ಮಹಾಪ್ರತ್ಯಂಗಿರ ಮಾಡಿಸಿ, ಇದರಲ್ಲೇ ಕ್ಲಿಯರ್ ಆಗುತ್ತೆ. ಇದು ಬಿಟ್ಟರೆ ಇನ್ನು ಬ್ಲ್ಯಾಕ್ ಮ್ಯಾಜಿಕ್ಗೆ ಮೇಲೆ ಇನ್ನೊಂದು ಹೈಯರ್ ಪೂಜೆ ಅಂತ ಏನೂ ಇಲ್ಲ. ಯೂಶ್ವಲ್ ಆಗಿ ಬೇಸಿಕ್ಕಾಗಿ ರೆಮಿಡಿಗಳು ಮಾಡ್ತೀವಿ. ತುಂಬ ಇದಿದ್ರೆ ನೀವು ಈ ಈ ಪೂಜೆಗಳನ್ನ ಮಾಡಿಸ್ಬೋದು. ಈ ಪೂಜೆಗಳು ಮಾಡಿಸಿದ್ರೆ ಇದರಲ್ಲೇ ಎಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಪ್ರಾಬ್ಲಮ್ಸ್ಗಳೆಲ್ಲ ಕ್ಲಿಯರ್ ಆಗ್ತವೆ. ಸೊ ಯಾವುದೇ ಕಾರಣಕ್ಕೂ ಈಗ ಒಂದು ಮನುಷ್ಯನಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಹೇಳಿದ್ರೆ ಯೂಶ್ವಲ್ ಆಗಿ ಏನು ಮಾಡಬೇಕು, ಯಾವ ರೀತಿ ಇರಬೇಕು ಅಂತಂದರೆ ಆದಷ್ಟು ಸ್ವಲ್ಪ ಆಲ್ಕೋಹಾಲಿಂದ ದೂರ ಆಗಬೇಕು <clears throat> black magic ಆಗಿರೋರು. ಆದಷ್ಟು ಕಪ್ಪು ಮತ್ತು ನೀಲಿ ಬಟ್ಟೆಗಳನ್ನ ಹಾಕೊಳ್ಳೋದನ್ನು ಅವಾಯ್ಡ್ ಮಾಡಬೇಕು ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋರಿಗೆ. ಆ್ಯಂಡ್ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಸ್ವಲ್ಪ ನೀವು ಏನಂತ ಹೇಳಿದ್ರೆ ನೀವು ದೇವ್ರ ಮನೆಯನ್ನು ಸ್ವಲ್ಪ ದಿನನಿತ್ಯ ದೇವರಿಗೆ, ಮನೆ ದೇವ್ರಿಗೆ ಹೋಗೋದು, ದೇವ್ರಿಗೆ ಪೂಜೆ ಮಾಡ್ಕೊಳ್ತಕ್ಕಂಥದ್ದು, ಮಂತ್ರ ಜಪಗಳು ಮಾಡ್ತಕ್ಕಂಥದ್ದು ಮಾಡ್ಕೊಂಡು ಹೋದರೆ ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ನಿಮ್ಮ ಜಾತಕದಲ್ಲಿ ಕಮ್ಮಿ ಆಗ್ತಾ ಬರುತ್ತೆ. ಎಲ್ಲ ರೀತಿ ನಿಮಗೆ ಒಳ್ಳೇದಾಗತ್ತೆ. ನೋಡಿ, ಈ ಒಂದು ಉಪಾಯನ ಮಾಡ್ಕೊಳ್ಳಿ. ಆ್ಯಂಡ್ ಇದ್ರ ಜೊತೆಗೆ ನಿಮ್ಗೆ ಇನ್ ಕೇಸ್ ಆ ಥರ ಏನಾದರೂ ತುಂಬಾ ಸಾಲ್ವ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನು ಫರ್ದರ್ ಸ್ಟೆಪ್ಪು ಬ್ಲ್ಯಾಕ್ ಮ್ಯಾಜಿಕ್ ಏನು ಪೂಜೆಗಳನ್ನ ಮಾಡ್ಬೋದು, ಅದನ್ನು ಮಾಡ್ಬೋದು. ಎಲ್ಲ ರೀತಿ ಸರಿ ಹೋಗುತ್ತೆ. ಸೊ ಇನ್ನೂ ಸಾಕಷ್ಟು ವಿಷಯಗಳನ್ನ ತರ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.